ಉಚ್ಚಿಷ್ಟ ಗಣಪತಿ ಯಾಕೆ ಮಾಡ್ಬೇಕು? ಉಚ್ಚಿಷ್ಟ ಗಣಪತಿ ನಿಮ್ಗೆ ಯಾಕೆ ಬೇಕು ಗೊತ್ತಾ? ಯಾಕೆ ಗೊತ್ತಾ? ಈ ಜೀವನಾನೇ ಒಂದು ಯುದ್ಧ. ಯುದ್ಧ ಮಾಡ್ಬೇಕ್ರಿ ನೀವು. ಆದ್ರೆ ನಿಮ್ಮ ಹತ್ರ ಪವರ್ ಇರ್ಬೇಕು. ನ್ಯಾಯ, ನೀತಿ, ಧರ್ಮ ಅಂತ ಮಾತಾಡೋದು ಯಾರು ಗೊತ್ತಾ? ಶಕ್ತಿ ಇಲ್ದವನು. ಶಕ್ತಿ ಇರೋನು ಯುದ್ಧಕ್ಕೆ ಎಳಿತಾನೆ. ಯುದ್ಧ ಮಾಡಿ ಗೆಲ್ಬೇಕು. ಗೆದ್ರೆ ರಾಜ್ಯ, ಸೋತ್ರೆ ವೀರ ಸ್ವರ್ಗ. ಆ ಸೋತ್ರೆ ಅಥವಾ ಸತ್ರೆ ವೀರ ಸ್ವರ್ಗ, ಆಯ್ತಾ? ಹಂಗೆ ಈ ಒಂದು ಯುದ್ಧದಲ್ಲಿ ನಿಮ್ಗೊಂದು ಶಕ್ತಿ ಬೇಕು, ಒಂದು ಶಸ್ತ್ರ ಬೇಕು, ಒಂದು ಪವರ್ ಬೇಕು. ಯುದ್ಧ ಮಾಡ್ತೀವಿ ಅಂದ್ರೆ ಗೆಲ್ಲೋ ಅಂತ ನಂಬಿಕೆ ಇದ್ದಾಗ್ಲೇ ಯುದ್ಧ ಮಾಡ್ಬೇಕ್ರಿ. ಅದಕ್ಕೆ ಉಚ್ಚಿಷ್ಟ ಮಹಾಗಣಪತಿ ಕೌಲಾಚಾರ ತಂತ್ರದಲ್ಲಿ ಕೊಡ್ತೀನಿ ನಾನು, ಮಾಡಿ. ನಿಮ್ಮ ಪವರ್ ಹೆಂಗಿರತ್ತ ನೋಡಿ, ಬೇರೆ ಲೆವೆಲ್ಗೆ ಹೋಗ್ಬಿಡ್ತೀರಾ. ಏನ್ ಅನ್ಕೊಂಡಿದ್ದೀರಾ? ಉಚ್ಚಿಷ್ಟ ಮಹಾಗಣಪತಿ ಕೌಲಾಚಾರ ತಂತ್ರದಲ್ಲಿ ಕೊಡ್ತೀನಿ. ನಿಜವಾಗ್ಲು ತಾಯಿ ಹಣೆಗೂ ಹೇಳ್ತಾ ಇದ್ದೀನಿ, ಒಂದ್ಸರಿ ಮಾಡಿದ್ರಿ ಆ ರುಚಿ ನೋಡಿದ್ಮೇಲೆ ನೀವು ಜೀವನದಲ್ಲಿ ಬಿಡಲ್ಲ. ಯಾರು ನಿಮ್ಮನ್ನ ಹೊಡಿಯಕ್ಕಾಗಲ್ಲ. ನಿಮ್ಮ ಜೀವನಾನ, ನಿಮ್ಮ ಒಂದು ಆ ಒಂದು ಆಗು ಹೋಗುಗಳನ್ನ, ನಿಮಗ್ ಬರೋಂತ ದುಡ್ಡನ್ನ, ಅದೃಷ್ಟನ, ಏ ನಿಮ್ಮ ಆರೋಗ್ಯನ ಕೂಡ ಕಿತ್ಕೊಳಕ್ಕಾಗಲ್ರಿ ಯಾರುನು. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಚಾಲೆಂಜ್. ucchista Ganapati correct ಆಗಿ ಮಾಡಿ. ನಾನ್ ನಿಮ್ಗೆ ಅದಕ್ಕೆ ಬೇಕಾಗಿರೋ ಯಂತ್ರ, ಪದ್ಧತಿ, ಸಾಧನೆ, ಮಂತ್ರ ಎಲ್ಲ ಕೊಡ್ತೀನಿ, ಮಾಡ್ಕೊಳ್ಳಿ. ಸಮಯ ಕೊಡ್ತೀನಿ, ಆ ಸಮಯದಲ್ಲಿ ಕರೆಕ್ಟ್ ಆಗಿ ಸಿದ್ಧಿ ಮಾಡ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ನೀವ್ ಹೇಳ್ತೀರಾ, ಏನ್ ಗುರುಗಳೇ ಎಲ್ಲಿದ್ರಿ ಇಷ್ಟ್ ದಿನ, ಅಯ್ಯೋ ಮುಂಚೆನೆ ಬರ್ಬಾರ್ದಾ, ನಾವ್ ಎಷ್ಟೋ ಕೋಟಿ ಕಳ್ಕೊಂಡ್ಬಿಟ್ಟಿದೀವಿ ಅಂತ. ಆ ತರ ಆಗತ್ತೆ. ಒಳ್ಳೇದಾಗ್ಲಿ.